ಬಂದಿರತಕ್ಕಂತ ಹಿರಿಯ ಸಚಿವರಾದ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಮಾನ್ಯ ಶ್ರೀ ಮಹದೇವಪ್ಪನವರೇ, KH ಮುನಿಯಪ್ಪನವರೇ, ಸತೀಶ್ ಜಾರಕಿಹೊಳಿ ಅವರೇ, ತಿಮ್ಮಾಪುರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶಾಸಕ ಸಹೋದರರೇ, ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಮಿತ್ರರೇ, ನನ್ನ ಎರಡೇ ಎರಡು ಪ್ರಶ್ನೆ ಅದ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕೇಳ್ರಿ, ಕೂಗಾಡಬೇಡ್ರಿ, ಚಪ್ಪಾಳೆ ಹೊಡಿಬೇಡ್ರಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಅಸ್ಪೃಶ್ಯರ ಪರಿಸ್ಥಿತಿ, ದಲಿತರ ಪರಿಸ್ಥಿತಿ ಸರಿಯಾಗಿರ್ಲಿಲ್ಲ. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ನಿರಂತರ ಪ್ರಯತ್ನದಿಂದ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ಸ್ಮರಿಸಬೇಕಾಗಿದೆ. ದಯಮಾಡಿ ಇಳಿತೀರಿ ಇಲ್ಲಿ ಅಲ್ಲ, ಇಳೀರಿ. ಮಾತಾಡೋದು ಎದಕ್ ಮಾತಾಡ್ತಾರೆ? ಕೇಳಂಗಿಲ್ಲ ಬಿಡಂಗಿಲ್ಲ, ಎದಕ್ ಬಂದಿರಿ? ಬಂಧುಗಳೇ, ನಿಮಗೆ ನಾನು ವಿನಂತಿ ಮಾಡ್ತೇನೆ, ಸರಿಯಾಗಿ ಕೇಳ್ಕೊಳ್ಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ವ್ಯವಸ್ಥೆಯನ್ನು ಮಾಡದೆ ಹೋಗಿದ್ರೆ ಮುನಿಯಪ್ಪನವರಾಗ್ಲಿ, ಮಹಾದೇವಪ್ಪನವರಾಗ್ಲಿ, ತಿಮ್ಮಾಪುರ ಅವರಾಗ್ಲಿ, ನಾವ್ ಯಾರು ಈ ವೇದಿಕೆ ಮೇಲೆ ಕುಂದಿರ್ಲಿಕ್ಕೆ ಸಾಧ್ಯ ಇದ್ದಿದ್ದಿಲ್ಲ. ನಿಮಗ್ ಗೊತ್ತಿರ್ಲಿ, ನಮಗಾಗಿ ಅವ್ರು ಹರಿದ ಬಟ್ಟೆ ಹಾಕೊಂಡು ಒಂದು ಉಪವಾಸ ಎರಡು ಉಪವಾಸ ಇದ್ದು ಇಡೀ ದೇಶದಲ್ಲಿ ಹೋರಾಟ ಮಾಡಿ ನಮಗೆ ನ್ಯಾಯವನ್ನು ಕೊಡಿಸಿದ್ದಾರೆ. ನಾವ್ ಯಾರು ಇದನ್ನು ಮರಿಬಾರ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ವ್ಯವಸ್ಥೆ ತಂದಾಗ SC ಅಲ್ಲಿ ಕೇವಲ 6 ಜಾತಿಗಳಿದ್ದು ಇವತ್ತು 101 ಜಾತಿಗಳಾಗಿದ್ದಾವೆ. ನಾವು 101 ಜಾತಿ ಸೇರಿಸಿದ್ರೆ ಯಾರಿಗೂ ವಿರೋಧ ಮಾಡಲಿಲ್ಲ. ಅವರು ಬಡವರು, ಅವ್ರಿಗೂ ಸರ್ಕಾರಿ ಸೌಲಭ್ಯಗಳು ಸಿಗಲಿ, ಅವ್ರ ಮಕ್ಕಳು ಮುಂದೆ ಬರಲಿ ಅಂತೇಳಿ ನಾವು ಬಹಳ ದೊಡ್ಡ ಮನಸ್ಸು ಮಾಡಿ ಎಲ್ಲರನ್ನೂ ಸ್ವಾಗತ ಮಾಡಿದ್ವಿ. ನಮಗಿವತ್ತು ಅನ್ಯಾಯ ಆಗ್ತಾ ಇದೆ, ಬಲಾಢ್ಯರು ನಾವು ಪೈಪೋಟಿ ಮಾಡಿ ಅವ್ರ ಜೋಡಿ ಸ್ಪರ್ಧೆ ಮಾಡಿ ಮೀಸಲಾತಿ ತಗೊಳ್ಳಿಕ್ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕಾಗಿ ಒಳ ಮೀಸಲಾತಿ ಬೇಕು ಅಂತ 30 ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅನೇಕರು ಈ ಹೋರಾಟದಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸುಪ್ರೀಂ ಕೋರ್ಟಿಗೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟು ಅಟಾರ್ನಿ ಜನರಲ್, ಸಾಲಿಸಿಟರ್ ಜನರಲ್ ಅವರಿಗೆ ಕೇಂದ್ರದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಸೂಚನೆ ಕೊಟ್ಟು ಕೋರ್ಟಿಗೆ ಅಫಿಡವಿಟ್ ಹಾಕಿಸಿ ಒಳ ಮೀಸಲಾತಿ ವ್ಯವಸ್ಥೆಯನ್ನು ಜಾರಿಗೆ ಮಾಡಿಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿರಲಿ.
ಆದ್ರೆ ಇವತ್ತು ಆಗಸ್ಟ್ 1ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಆದೇಶ ಆಯ್ತು, ರಾಜ್ಯ ಸರ್ಕಾರಕ್ಕೆ ಅಧಿಕಾರದ ಕೊಡ್ರಿ ಅಂತ ಹೇಳಿ. ಯಾಕೆ ವಿಳಂಬ ಮಾಡ್ತಾ ಇದ್ದೀರಿ? ಯಾಕೆ ಇನ್ನೊಂದು ಕಮಿಷನ್ ಬೇಕು? ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರದ್ದು ಕಮಿಷನ್ ಬೇಕಾಗಿಲ್ಲ. ಯಾಕೆ ಬೇಕಾಗಿಲ್ಲ ಅಂದ್ರ, ಅವ್ರ ಸರ್ಕಾರ ಇದ್ದಾಗ, ಎಸ್.ಎಂ. ಕೃಷ್ಣ ಅವರಿದ್ದಾಗ ಸದಾಶಿವಯ್ಯನವ್ರ ಆಯೋಗ ನೇಮಿಸಿದ್ರು, ಅವರಲ್ಲಿ ದತ್ತಾಂಶ ಇದೆ. ಇವತ್ತು ದೇಶದಲ್ಲಿ ಆಡಳಿತ ನಡೀತಕ್ಕಂಥದ್ದು 2011ರ ಜನಗಣತಿ ಪ್ರಕಾರ ನಡೀತಾ ಇದೆ, ಅದರಲ್ಲಿ ದತ್ತಾಂಶ ಇದೆ. ಒಂದ್ ಮಿನಿಟ್ ದಯಮಾಡಿ ಮಾತಾಡಬಾರ್ದು ಯಾರು. ಅದಲ್ಲದನೆ ದಿವಂಗತ ದೇವರಾಜ ಅರಸರು ಮುಖ್ಯಮಂತ್ರಿ ಇದ್ದಾಗ ಕಮಿಷನ್ ನೇಮಿಸಿದ್ರು. ಹಾವನೂರು ಕಮಿಷನ್ದಲ್ಲಿ ದತ್ತಾಂಶ ಇದೆ. ಮಾದೇವಪ್ಪನವ್ರಿಗೆ ನೆನಪು ಮಾಡಿಕೊಡ್ತೇನೆ, ಮೈಸೂರು ಅರಸರ ಕಾಲದಲ್ಲಿ ಮಿಲ್ಲರ್ ಕಮಿಷನ್ ಇದ್ದಾಗೂ ಕೂಡ ದತ್ತಾಂಶ ಇದೆ. ಮತ್ತೇನ್ ದತ್ತಾಂಶ ಬೇಕು ನಿಮಗೆ? ಯಾತಕ್ಕಾಗಿ ದತ್ತಾಂಶ ಬೇಕು? ಈ ಕುಂಟು ನೆಪ ನಿಮ್ಮ ಸರ್ಕಾರ ಹೇಳಬಾರ್ದು. ನೀವು ಇವರಿಗೆ ಮೋಸ ಮಾಡ್ದಂಗ ಆಗ್ತದೆ. ನೀವು 2023 ಚುನಾವಣೆ ಒಳಗ ನಿಮ್ಮ ಪ್ರಣಾಳಿಕೆ ತೆಗೆದು ಓದಿ ಏನ್ ಹೇಳಿದ್ರಿ? ನಮಗೆ ಅಧಿಕಾರ ಕೊಡಿ, ಮೊದಲನೇ ಕ್ಯಾಬಿನೆಟ್ ನಲ್ಲಿ ಒಳ ಮೀಸಲಾತಿ ಜಾರಿಗೆ ತರ್ತೀವಿ ಅಂದ್ರೆ 1.5 ವರ್ಷ ಆಯ್ತು. ಇವತ್ತು ಕುಂಟ ನೆಪ ಹೇಳ್ತೀರಿ, ಇದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಹೇಳ್ತೇನೆ, ಇದಕ್ಕೆ ಯಾರ್ದಾದ್ರೂ ತಕರಾರು ಇದ್ರ ಸತೀಶ್ ಜಾರಕಿಹೊಳಿ ಅವರ ದಯವಿಟ್ಟು ಕೇಳ್ಬೇಕು ಸಾವ್ಕಾರ. ಯಾರ್ದಾದ್ರೂ ತಕರಾರು ಇದ್ರ, ನಾ ಹೇಳಿದ ಮೊದ್ಲ ನಾ ಮಾತಾಡಕ್ ಕೂಗ್ಯಾಡೋದು ಚೇರಾಡೋದು ಏನು ಮಾಡ್ಬಾರ್ದು. ಯಾರ್ದಾದ್ರೂ ತಕರಾರು ಇದ್ರ ಯಾರಿಗ್ ಬೇಡ ಅವ್ರಿಗೆ ಬಿಟ್ಬಿಡಿ. ನಮಗ 6% ಮಾದಿಗರು, ಸಮಗಾರರು, ಡೋರ್ರು, ಮಚಗಾರರು ಮತ್ತು ಡಕ್ಕಲಿಗರು ನಮಗ್ ಕೊಟ್ಬಿಡಿ. 6% ತಗೊಂಡು ನಾವು ನೆಮ್ಮದಿಯಿಂದ ಇರ್ತೀವಿ. ನಮ್ಮ ಪಾಲ್ ನಮಗ್ ಕೊಟ್ಬಿಡಿ. ಉಳಿದವ್ರು ನೀವು ಒಟ್ಟಿಗೆ ಇಟ್ಟುಕೊರ್ರಿ, ಬೇಕಂದ್ರೆ ಕೊಡ್ರಿ, ಅವ್ರು ಯಾವಾಗ ಕೇಳ್ತಾರ ಅವಾಗ ಕೊಡ್ರಿ, ಕೊಡದೇ ಇದ್ರೆ ಬಿಡ್ರಿ. ನಮ್ಮ ಇವತ್ತು ನಾರಾಯಣ ಸ್ವಾಮಿ ಮಾತಾಡುವಾಗ 3 ತಿಂಗಳಂತ ಹೇಳಿ ತಪ್ಪು ಮಾಡಿದ್ರಿ. ನಾವು ಇವತ್ತು ಎದ್ದು ಹೋಗುದಿಲ್ಲ ಅಂತ ಬಂದಿದ್ದೆ ನಾನು, ಅಧಿವೇಶನ ಬಿಟ್ಟು ಎದ್ದು ಹೋಗ್ಬಾರ್ದು ಅಂತ ಮಾಡಿದ್ದೆ. ಸತ್ರು ಸತ್ರು ಇಲ್ಲೇ ಸಾಯ್ಬೇಕು ಅಂತ ಹೇಳಿ ಅದಕ್ಕೆ ಬಂದಿದ್ದೆ ನಾನು. ನಾನು ಹೇಳ್ತೇನೆ, ಇವತ್ತು ನಾವು ಯಾರು ಮುಲಾಜಕ್ಕಾಗಿ, ಯಾರು ಈಗ ಬಿಡೆ ಮುರುವತ್ತಿಗಾಗಿ ಬೇಕಾಗಿಲ್ಲ. ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಒಂದು ಕಾಲದಲ್ಲಿ 341 ಆರ್ಟಿಕಲ್ ಅಮೆಂಡ್ಮೆಂಟ್ ಅಂತ ಹೇಳಿದ್ರಿ, ಬೇಕಾಗಿಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ ಆಯ್ತು. ಯಾಕೆ ಕೊಡ್ಲಿಕ್ಕೆ ಆಗುದಿಲ್ಲ? ಯಾಕೆ ಕೊಡ್ಲಿಕ್ಕೆ ಆಗುದಿಲ್ಲ? ಅದಕ್ಕೆ ನಾನು ಹೇಳ್ತೇನೆ, ಇವತ್ತು ನಾರಾಯಣ ಸ್ವಾಮಿ ಬಾಯಿಂದ ತಪ್ಪಿ ಅವ್ರಿಗೆ 3 ತಿಂಗಳೊಳಗಾಗಿ ಮಾಡದೇ ಇದ್ರ ಅಂದಾರ. ಅದಕ್ಕೆ ನಾ ಹಿಂದೆ ಹೋಗೋ ಪ್ರಶ್ನೆ ಇಲ್ಲ.
ನಾನು ಹೇಳ್ತೇನೆ ನಿಮಗೆ, ನಾ ವಿನಂತಿ ಮಾಡ್ತೇನೆ, ಸಾಮಾಜಿಕ ನ್ಯಾಯಕ್ಕೆ ನಿಮ್ಮ ಸರ್ಕಾರ ಬದ್ಧಾಗಿದ್ರೆ, ಮುನಿಯಪ್ಪನವ್ರೆ, ಸಾಮಾಜಿಕ ನ್ಯಾಯಕ್ಕೆ ನಿಮ್ಮ ಸರ್ಕಾರ ಬದ್ಧಾಗಿದ್ರೆ ಇದೇ ಅಧಿವೇಶನದಲ್ಲಿ ಹೇಳೋಗಿ, ಇದೇ ಅಧಿವೇಶನದಲ್ಲಿ ಹೇಳೋಗಿ. ಯಾಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ? ಹರಿಯಾಣದಲ್ಲಿ ಇದೇ ನೀವೇನು ಪ್ರಣಾಳಿಕೆ ಒಳಗೆ ಹೇಳಿದ್ರಿ, ನಮ್ಮ ಸರ್ಕಾರ ಬಂದ್ರೆ ನಾವು ಒಳ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ. ಬಂದ ಮೊದಲನೇ ಕ್ಯಾಬಿನೆಟ್ ನಲ್ಲೇ ಹರಿಯಾಣ ಸರ್ಕಾರ ಇವತ್ತು ಒಳ ಮೀಸಲಾತಿ ಕೊಟ್ಟಿದೆ.